Hi guys, welcome back to my channel. ನಾನು ಶ್ವೇತಾ. ಇವತ್ತು ಬೆಳಗ್ಗೆ ಬಾಗಿಲೆಲ್ಲ ಒರೆಸಿ ರಂಗೋಲಿ ಎಲ್ಲ ಹಾಕಾಗಿದೆ. ಇನ್ನೇನು ಪೂಜೆ ಆದರೆ ಆಯಿತು. ಹಾಗೆ ನಮ್ಮತ್ತೆ ಬೆಳಿಗ್ಗೆನೇ ಇವತ್ತು ಸೊಪ್ಪು ತಗೊಬರಕ್ಕೆ ಹೋಗಿದ್ರು. ಸೊಪ್ಪು ತಂದಾಯಿತು. ಹಾಗೆ ನಾಗರ ಪಂಚಮಿ ಪೂಜೆ ಮಾಡಿದ ಪಾತ್ರೆಗಳೆಲ್ಲ ಇದ್ವು, ಅದನ್ನೆಲ್ಲ ತೊಳೆದು ಒಣಗಿಸಿದ್ದೀವಿ ಬಿಸಿಲಿಗೆ. neerudose ಮಾಡಿದ್ದೆ, ಅದಕ್ಕೆ bendekaayipalya ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇಗ ಸ್ಕೂಲಿಗೆ ಹೋಗ್ತಾರಲ್ಲ ಅವರಿಗೋಸ್ಕರ ಒಂದು ಸ್ವಲ್ಪ ಬೆಂಡೆಕಾಯಿ ಅಷ್ಟೇ ಮಾಡ್ತಾ ಇರೋದು. ಫಸ್ಟು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ತಿದ್ದಂಗೆ ನಾನಿಲ್ಲಿ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೋಬೇಕು. ಸ್ವಲ್ಪ ಫ್ರೈ ಆದಮೇಲೆ ಕರಿಬೇವು ಮತ್ತು ಈರುಳ್ಳಿನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ನಾವು ಟೊಮೆಟೊ ಹಾಕ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಬೆಂಡೆಕಾಯಿನ ತೊಳೆದು ಒರೆಸಿ ಹೆಚ್ಚಿಟ್ಕೊಂಡಿದ್ದೆ ನಾನು, ಅದನ್ನು ಹಾಕೊಳ್ತಾ ಹಾಕ್ತಾಯಿದ್ದೀನಿ ಇವಾಗ. ಇದನ್ನಿವಾಗ ಹೀಗೆ ಎಣ್ಣೆಯಲ್ಲೇ ಫ್ರೈ ಮಾಡಬೇಕು, ನೀರು ಹಾಕ್ಕೋಬಾರ್ದು. ಅದು ಹಾಗೆ ಎಣ್ಣೆಯಲ್ಲೇ ಬೇಯಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ನೀರು ದೋಸೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೆ, ದೋಸೆ ಮಾಡ್ತಾಯಿದ್ದೀನಿ ಇವಾಗ. ಅದು ಮಕ್ಳಿಗೆ ಮಾತ್ರ, ನಮಗೆ hanchinadose ಮಾಡೋಕ್ಕೆ ಬೇರೆ ಹಿಟ್ಟು ಕಡ್ದಿಟ್ಟಿದ್ದೀನಿ. ಇವಾಗ ಅರ್ಜೆಂಟಲ್ಲಿ ಹೋಗೋರಿಗಷ್ಟೇ ನಾನು ನೀರು ದೋಸೆ ಮಾಡ್ತಾಯಿರೋದು. ನಾವಿಲ್ಲಿ ದೋಸೆ ಹಿಟ್ಟು ನೆನೆಸಿಟ್ಕೊಂಡಿರ್ತೀವಲ್ಲ, ಅದನ್ನೇ ಅನ್ನ ಹಾಕಿ ಮಿಕ್ಸಿ ಮಾಡಿ ಇಟ್ಕೋಬೇಕು ಹಂಚಿನ ದೋಸೆಗೆ. ಅನ್ನ ಮಾಡಿ ಹಾಕಿದರೂ ಪರವಾಗಿಲ್ಲ, ನೈಟ್ ಇರೋ ಅನ್ನ ಹಾಕ್ಕೊಂಡ್ರು ಚೆನ್ನಾಗಾಗತ್ತೆ. ನಾನಿಲ್ಲಿ ಇವಾಗ ಇದಕ್ಕೆ ಲಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪು ಹಾಕಿ ಇಲ್ಲಿ ಕಾಯಿ ಹುರಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಈ ಪಲ್ಯ ಈ ರೀತಿ ಮಾಡಿದರೆ ತುಂಬ ಚೆನ್ನಾಗಾಗತ್ತೆ. ದೋಸೆಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಇಲ್ಲಿ ಪಲ್ಯ ರೆಡಿಯಾಗಿದೆ ಇವಾಗ. ದೋಸೆ ಜೊತೇಲಿ ಟೇಸ್ಟ್ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ಬೆಂಡೆಕಾಯಿಗೆ ನೀರು ಹಾಕ್ದೇ ಬೇಯಿಸ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನಿಲ್ಲಿ ಬೀಟ್ರೂಟ್ನ ಸಾಂಬಾರು ಮಾಡಬೇಕಂತೇಳಿ ಟೊಮೆಟೊ ಈರುಳ್ಳಿ ಹಾಕಿ ಬೇಳೆ ಜೊತೆ ಬೇಯೋಕ್ಕಿಟ್ಟಿದ್ದೀನಿ. ಹಾಗೆ ಇಲ್ಲಿ ರಾಗಿ ಮಾಲ್ಟು ರೆಡಿಯಾಗಿದೆ.
ಇಲ್ಲಿ ಸಾಂಬಾರಿಗೆ ಖಾರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಮಾಡಿ ಹೋಳು ಬೇಯಿಸಿರೋದಕ್ಕೆ ಹಾಕಿನೂ ಆಯಿತು.
ಅಮ್ಮ, ಈಗ ನೀರು.
ಇವಾಗ ರಾಗಿ ಮಾಲ್ಟ್ ಕುಡಿಬೇಕು. ನಾ ರಾಗಿ ಗಂಜಿ ಕುಡಿಯೋ ಮುಂಚೆ ಅಕ್ಕಿ ಹಾಕಿ ಹೋಗಿದ್ದೆ. ಇವಾಗ ಅನ್ನನೂ ಬೇಯ್ತಾ ಬಂದಿದೆ. ನಾವು ಕೆಂಪಕ್ಕಿನೇ ಅನ್ನ ಮಾಡೋದು, ಜಾಸ್ತಿ ಪಾಲಿಷ್ ಆಗಿರಲ್ಲ ಅದನ್ನು. ಇವಾಗ ಅನ್ನ ಬೆಂದಿದೆ, ಬಸ್ತಾಯಿತು. ಇವಾಗ ನಾನು hanchinadose ಮಾಡೋಕ್ಕಿಟ್ಟಿದ್ದೀನಿ. ಇಲ್ಲಿ ಕಾವಲಿ ಒಂದು ಸಲ ಕಾದ ತಕ್ಷಣ ನಾನು ಸ್ವಲ್ಪ ಒಂದು ಸಲ ಎಣ್ಣೆ ಹಚ್ಚಿ ಒಂದು ಸಲ ದೋಸೆ ಮಾಡಿ ತೆಗ್ದಿದ್ದೀನಿ. ಆದರೂ ಆದ್ಮೇ ಅದಾದಮೇಲೆ ನಾವು ಎಣ್ಣೆ ಹಚ್ಚೋದೇ ಬೇಡ ಇದಕ್ಕೆ, ತಾನಾಗೆ ದೋಸೆ ಚೆನ್ನಾಗಿ ಎದ್ದು ಬರುತ್ತೆ ಲಾಸ್ಟ್ ತನಕನೂ. ಈ ರೀತಿ ದೋಸೆ ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಾಗತ್ತೆ. ನಮ್ಮನೇಲಿ ಜಾಸ್ತಿ ಈ ದೋಸೆನೇ ಮಾಡೋದು. ಅಕ್ಕಿಗೆ ಉಪ್ಪು ಮತ್ತು ಕಾಯಿನೂ ಹಾಕ್ಬೋದು. ನಾನು ಇಲ್ಲಿ ಬರೀ ಅನ್ನ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೀವು ಜೊತೇಲಿ ಕಾಯಿನೂ ಹಾಕಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thanks for watching.